ಇಲ್ಲಿ ಕುತ್ಕೊಂಡಿರುವಂತ ಎಲ್ಲ ಶಿಕ್ಷಕರು ಮತಾಂತರ ಗುರುಗಳಿಂದ ಮುಂಡಗನೂರು ಗುರುಗಳ ತನಕ ಏನಿದ್ದಾರೆ, ಇದೊಂದು ವಿಶ್ವವಿದ್ಯಾಲಯ.
ಕಲಿಸಿದ ಗುರುಗಳಿಗೆ ಗುರುವಂದನೆ ಕಾರ್ಯಕ್ರಮ ಸಲ್ಲಿಸಿದ 1994-95ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಕಲಿಸಿದ ಗುರುಗಳಿಗೆ ಗುರುವಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಗುರುವಿಗೆ ಗೌರವ ನಮನ ಸಲ್ಲಿಸುವಂತಹ ಕಾರ್ಯಕ್ರಮ ನಿಜವಾಗಿಯೂ ನನಗೆ ಸಂತೋಷ ತಂದಿದೆ ಎಂದು ಪ್ರೊಫೆಸರ್ ಎಸ್.ಎಸ್.
ಇದು ಬರೀ ಶಿಕ್ಷಕರಲ್ಲ ಇಲ್ಲಿ ಕುತ್ಕೊಂಡಿರುವಂಥವ್ರು. ಗೌರವ ಇದನ್ನು ವಿಶ್ವವಿದ್ಯಾಲಯ ಅಂತ ಭಾವಿಸಿ ನಾವು ಇವತ್ತು ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೀವಿ.
ಹರ್ಲಾಪುರ್ ಹೇಳಿದರು. ಅವರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಆದಿಕವಿ ಪಂಪ ಸ್ಮಾರಕ ಭವನದಲ್ಲಿ ನಡೆದ ಶ್ರೀ ಅಮೃತೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ನಿಜಲಿಂಗಪ್ಪ ಬಾಲಕಿಯರ ಪ್ರೌಢಶಾಲೆಯ 1994-95ರ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಕಲಿಸಿದ ಗುರುಗಳಿಗೆ ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಇದು ನಮ್ಮ ಜೀವನದಲ್ಲಿ ನಮಗೆಲ್ಲರಿಗೂ ಒಲಿದು ಬಂದಂತ ಒಂದು ಸೌಭಾಗ್ಯದ ದಿನ. ಇವತ್ತಿನ ದಿನ ಬಹಳ ವಿಶೇಷವಾದಂಥ ದಿನ. ಸನ್ಮಾನ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಮ್ಮ ಹಿರೇಮಠ ಗುರುಗಳಿಗೆ ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವರಿಗೆ ಆರೋಗ್ಯ
ಮೊದಲಿಗೆ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಬಳಿಕ ಕೆಲವು ಶಿಕ್ಷಕರು ಹಾಗೂ ಕೆಲವು ವಿದ್ಯಾರ್ಥಿಗಳು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಆರ್.ಎ. ದೇಸಾಯಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದರು. ಕಲಿಸಿದ ಶಿಕ್ಷಕರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಬಳಿಕ ವಿವಿಧ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಅಗಲಿದ ಶಿಕ್ಷಕರನ್ನ ಮತ್ತು ಸಹಪಾಠಿಗಳಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ವರದಿಗಾರ ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಶ್ರೀಯುತ ಆರ್.ಎ. ದೇಸಾಯಿ ಅವರು ಜನನವಾಗಿದ್ದು 8-1-1947ರಲ್ಲಿ. ಅವರ ಹುಟ್ಟೂರು ಗುಮ್ಮಗೋಳ, ಧಾರವಾಡ ಜಿಲ್ಲೆ ಗುಮ್ಮಗೋಳ, ನವಲಗುಂದ ತಾಲೂಕು. ಅವರ ಸೇವೆ ಶುರು ಮಾಡಿದ್ದು 1-6-1970. ವಿಷಯ ಕನ್ನಡ. ಇನ್ನು ಶ್ರೀ ಬಿ.ವಿ. ಕಾಳಗಿ ಗುರುಗಳ ಜನನ ಆಗಿದ್ದು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ತಡಹಾಳ ಗ್ರಾಮದಲ್ಲಿ. ಜನನಾಗಿದ್ದು 1-6-1941. ಅವರ ಅಮೃತೇಶ್ವರ ಶಿಕ್ಷಣ ಸಂಸ್ಥೆಗೆ ಸೇವೆ ಸಲ್ಲಿಸಲಿಕ್ಕೆ ಆರಂಭ ಮಾಡಿದ್ದು 1964ನೇ ಇಸ್ವಿನಲ್ಲಿ. ನಿವೃತ್ತಿಯಾಗಿದ್ದು 30-5-1999. ಅವರು ಬೋಧನೆ ಮಾಡ್ತಿದ್ದಂತೆ ಸನ್ಮಾನಿತ ಗುರುಗಳು ಶ್ರೀಯುತ ಎಸ್.ಜಿ. ಶಿಕ್ಷಕರಾಗಿ ಅವರು ಸೇವೆ ಸಲ್ಲಿಸಿದ್ದಾರೆ. 1-1-2016. ಅವರು ಬೋಧನೆ ಮಾಡ್ತಿದ್ದಂತಹ ವಿಷಯ ಭೌಗೋಳಿಕ ವಿಜ್ಞಾನ. 4-5-1958. ಅಮೃತೇಶ್ವರ ಶಿಕ್ಷಣ ಸಂಸ್ಥೆಗೆ ಅವರು ಸೇವೆ ಸಲ್ಲಿಸಲಿಕ್ಕೆ ಆರಂಭ ಮಾಡಿದ್ದು 1-8-1981. ನಿವೃತ್ತಿಯಾಗಿದ್ದು 31-5-2018. ಅವರು ಕಾಲೇಜಿನ ಉಪನ್ಯಾಸಕರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಶ್ರೀಮತಿ ಸಿ.ಸಿ. ವಸ್ತ್ರ ಪಿಳ್ಳೆ.
ಪ್ರಸ್ತುತ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಬೋಧನೆ ಮಾಡ್ತಿರುವಂತಹ ವಿಷಯ ಗಣಿತ. ಶ್ರೀಯುತ ಎನ್.ಎಸ್. ಮೇಲ್ಮನಿ ಗುರುಗಳು, ಅವರ ಹುಟ್ಟೂರು ಇವತ್ತಿನ ಗದಗ ಜಿಲ್ಲೆ, ಅಂದರೆ ಹಳೆಯ ಧಾರವಾಡ ಜಿಲ್ಲೆಯ ಗದಗ ತಾಲೂಕಿನ ಶಿರಹಟ್ಟಿ ಹೋಬಳಿಯ ಸುರುಣಗಿ ಗ್ರಾಮದಲ್ಲಿ. ಅವರ ಜನನ 1-6-1962ರಲ್ಲಾಯಿತು. ಅವರ ಅಮೃತೇಶ್ವರ ಶಿಕ್ಷಣ ಸಂಸ್ಥೆಗೆ ಸೇವೆ ಸಲ್ಲಿಸಲಿಕ್ಕೆ ಆರಂಭ ಮಾಡಿದ್ದು 27-9-1993. ಪ್ರಸ್ತುತ ಅವರು ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಅಮೃತೇಶ್ವರನಲ್ಲಿ ಹಣೆಮಣೆದು ಜಗತ್ತಿನ ಸಮಸ್ತ ಗುರು ಪರಂಪರೆಗೆ ಹಣೆಮಣೆದು ವೇದಿಕೆಯ ಮೇಲಿರುವಂಥ ನಿತ್ಯ ಚೈತನ್ಯಶೀಲರೂ ಆಗಿರುವಂಥ ನನಗೂ ಮತ್ತು ನಿಮಗೂ ವಿದ್ಯಾಭ್ಯಾಸವನ್ನು ಕಲಿಸಿದಂಥ ಪೂಜ್ಯ ಗುರುಗಳ ಪಾದಗಳಿಗೆ ಶಿರಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಹೃದಯ ಸ್ಪರ್ಶಿ ಈ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನವನ್ನು ಏರ್ಪಡಿಸಿರುವಂಥ 1994 ಮತ್ತು 95ನೇ ಸಾಲಿನ SSLC ಬ್ಯಾಚಿನ ನಮ್ಮ ಶಿಕ್ಷಣ ಸಂಸ್ಥೆಯ ಉಭಯ ಪ್ರೌಢಶಾಲೆಗಳಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಅವರೆಲ್ಲರ ಕುಟುಂಬ ವರ್ಗದವರಿಗೂ ಕೂಡ ಶರಣ ಶರಣಾರ್ಥಿಗಳು. ಪ್ರತಿಷ್ಠಿತವಾಗಿರ್ತಕ್ಕಂಥ ಅಣ್ಣಿಗೇರಿ ಶಿಕ್ಷಣ ಸಂಸ್ಥೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಎರಡು ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಒಂದು ಜ್ಞಾನವನ್ನು ನೀಡ್ಯಾವ. ಒಂದು ಜ್ಞಾನ, ಇನ್ನೊಂದು ಸಂಸ್ಕಾರ. ಈ ಎರಡು ಉಣಬಡಿಸಿರ್ತಕ್ಕಂಥ ಯಾವುದಾದ್ರೂ ಈ ದೇಶದೊಳಗೆ ಶಿಕ್ಷಣ ಸಂಸ್ಥೆ ಐತೆ ಅಂದ್ರೆ ಅದು ಅಮೃತೇಶ್ವರ ಶಿಕ್ಷಣ ಸಂಸ್ಥೆ ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಿಮಗಷ್ಟೇ ಅಲ್ಲ, ಆ ಅಣ್ಣಿಗೇರಿ ಶಿಕ್ಷಣ ಸಂಸ್ಥೆ ಇವತ್ತು ನೂರಾರು ನೌಕರರ ಕುಟುಂಬಗಳಿಗೆ ಕೂಡ ಬದುಕಿಗೆ ಬಾಳ ಬಂಡಿಗೆ ಇವತ್ತು ದಾರಿದೀಪವಾಗಿ ಹೊರಹೊಮ್ಮಿದೆ. ಅದಕ್ಕೆ ಜೀವನದೊಳಗೆ ಸಾಧಿಸಬೇಕು ಅನ್ನುವಂಥ ಛಲ ಹೇಗಿರಬೇಕು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆಯನ್ನು ನಾನು ಹೇಳಲಿಕ್ಕೆ ಇಷ್ಟ.
ಅವರು ಮೋಸ್ಟ್ಲಿ ಹಾಗಾಗಿ ಅಂಥ ಒಂದು ಹಸಿ ನೆನಪನ್ನ ಈಗ ಮರುಕಳಿಸ್ಲಿಕ್ಕೆ ನಾನು ನಮ್ಮ ಸಹಪಾಠಿಯಾದ ಚಂದ್ರಶೇಖರ್ ಅವ್ರನ್ನ ಬರಮಾಡಿಕೊಳ್ಳಲು ತಮ್ಮ ಅನಿಸಿಕೆಗಳನ್ನು ಹೇಳಲು ವಿನಂತಿಸಿಕೊಳ್ಳುತ್ತೇನೆ.
ನಾನು ಅಮೃತೇಶ್ವರ ಹೈಸ್ಕೂಲಿಗೆ ಹೇಗೆ ಬಂದೆ ಅನ್ನೋದನ್ನು ಹೇಳ್ತಾ ನನ್ನ ಜೀವನವನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಆತ್ಮೀಯರು ಹಾಗೂ ನನ್ನ ಸಂಬಂಧಿಕರು ಆದಂಥ ಎನ್.ಟಿ. ಸೊಟಕ್ನಾಥ್ ಸರು ಒಂದ್ಸಾರಿ ನಾನು ಐದನೇ ಇದ್ದಾಗ ನಮ್ಮ ತಂದೆ ಜೊತೆ ಮನೆಗೆ ಬಂದರು. ನಿನ್ನ ಮಗ ಎಲ್ಲಿ ಓದ್ತಾನ ಅಂತ ಕೇಳಿದರು. ಕನ್ನಡ ಶಾಲೆ 1ನೇ ನಂಬರ್. ಯಾಕೆ ನಿನ್ನ ಮಗನ ಹೈಸ್ಕೂಲಿಗೆ ಹಾಕಬಾರ್ದು ಅಂದರು. ಹಂಗಂದ್ರೆ ನೀನ ಹಚ್ಚು ಮಾರಾಯ ಅಂದ್ರೆ ನಮ್ಮಪ್ಪ. ಅವಾಗ ಸೊಟಕ್ನಾಥ್ ಸರ್, ನೀನು ಆರನೇ ಅಲ್ಲೇ ಬಂದ್ಬಿಡಪ್ಪ ಅಂತ ಇಷ್ಟು ಹೇಳೋದು. ನಮಗೇನು ಗೊತ್ತು ಇವ್ರು ಆರನೇ ಹಚ್ತಾರೋ ಇಲ್ಲ ಅಂತ. ನಾವು ಸುಮ್ಮನೆ ಕನ್ನಡ ಶಾಲೆಗೆ ಹೋಗ್ತಿದ್ವಿ, ನಾನು ನನ್ನ ಸ್ನೇಹಿತನಾದ ವೆಂಕಟೇಶ್ ವಗ್ಗರ್ ಅವರು. ನಂತರ ಸೊಟಕ್ನಾಥ್ ಸರ್ ಹಾಗೆ ಬಿಡಲಿಲ್ಲ, ಇಬ್ಬರನ್ನು ಕರ್ಕೊಂಡು ಹೋಗಿ ಸಿಕ್ಸ್ತ್ ಅಮೃತೇಶ್ವರ ಸ್ಕೂಲ್ಗೆ ಸೇರಿಸಿದ್ರು. ಬಹುಶಃ ಸೊಟಕ್ನಾಥ್ ಸರ್ ನನ್ನ ಆರನೇ ತಕ್ಕಲ್ಲಿ ಸೇರಿಸ್ತಾ ಇದ್ರೆ ನಾನು ಇಷ್ಟೊಂದು ದೊಡ್ಡ ವ್ಯಕ್ತಿಯಾಗಿ ಬೆಳಿತಿದ್ನೆಲ್ಲೋ ಗೊತ್ತಿಲ್ಲ. ಅದಕ್ಕಾಗಿ ಮೊಟ್ಟ ಮೊದಲು ನಾನು ಸೊಟಕ್ನಾಥ್ ಸರ್ಗೆ ನಮಸ್ಕರಿಸ್ತೇನೆ. ಹಾಗೆ ಅಷ್ಟೇ ಉತ್ಸುಕತೆಯಿಂದ ನಮ್ಮನ್ನ ಕ್ಲಾಸ್ ಟೀಚರ್ ಆದಂತ ಪರಶುರಾಮ್ ಬಿ ಓಶೇಖರ್ ಸರ್, ಹೆಸರು ಹೇಳಿದ ಹಾಗೆ ಪರಶುರಾಮ್ ಸರ್, ಕೈಯಲ್ಲಿ ಯಾವಾಗಲೂ ಖಡ್ಗ ಹಿಡ್ಕೊಂಡಿರ್ತವ್ರು ಪರಶುರಾಮ್. ಆದ್ರೆ ಸರ್ ಯಾವತ್ತೂ ಚಾಕ್ಪೀಸ್ ಹಿಡ್ಕೊಂಡಿದ್ರು, ಚಂದ್ರ ಏಳು ಮೆತ್ಸುವುದು ಅಂತ. ಅಷ್ಟೊಂದು ಚೆನ್ನಾಗಿ ಮೆತ್ಸನ್ನ ನಮಗೆ ಕಲಿಸಿದ್ರು. ಅವರಿಗೆ ನಮ್ಮ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಹಾಗೆ ಬಹುಶಃ ಹರ್ಲಾಪುರ್ ಸರ್ನ ನಮ್ಗೆ ಮರ್ತಿರ್ಬೋದು, ನಾವು ಟ್ಯೂಷನ್ಗೆ ಹೋಗ್ತಿದ್ವಿ ಹರ್ಲಾಪುರ್ ಸರ್ ಕಡೆ. ಇವತ್ತಿನವರೆಗೂ ಅವ್ರು ಕಲಿಸಿದಂತ ಒಂದು ರೂಲ್ಸ್ ನೆನಪದ ನಿಮಗೆ ಎಲ್ಲರಿಗೂ ನೆನಪಿರ್ಬೋದು. ಆದರೆ ನಾನು ಇನ್ನೊಂದ್ಸಾರಿ ತಮಗೆ ಜ್ಞಾಪಿಸೋಕೆ ಇಷ್ಟಪಡ್ತೇನೆ. ಸಿಟ್ಟು ಬಂದಾಗ 10 ಅಂಕಿ ಎಣಸು ಅಂತ. Am I right sir? ಸಿಟ್ಟು ಬಂದಾಗ 10 ಅಂಕಿ ಎಣಸು, ಸಿಟ್ಟು ಹೋಗ್ತದಂತೆ. ಇದು ಸರ್ವಕಾಲಿಕ ಸರ್ ಇದು ನನಗೆ ಕಲಿಸಿಕೊಟ್ರು. ಹಾಗೂ ಸರ್ ಟೆನ್ಸಸ್ ಅನ್ನ ಹೇಳಿಕೊಟ್ರು. ಆ ಒಂದು ಟೆನ್ಸ್ ಯಾವಾಗ ಯೂಸ್ ಆಯಿತು ಅಂದ್ರೆ, ನಾನು LLB ಕಲಿತು ಮುಂದೆ ಹೋಗಿ ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಮತ್ತು ಜಜ್ಮೆಂಟ್ ಬರೀಬೇಕಾದ್ರೆ how to use the language. Language is the basic tool for every thinking and introduce to the society as well as in the judgment. So ತುಂಬಾ ತುಂಬಾ ಧನ್ಯವಾದಗಳು ಮೇಲ್ಮುರಿ ಸರ್ ಮತ್ತು ಹರ್ಲಾಪುರ್ ಸರ್ಗೆ. English is a basic language to communicate our thoughts to the public. ಇದೆಲ್ಲದರ ಮಧ್ಯೆ ನಮಗೂ ನಿಮಗೂ ಎಲ್ಲ ಗೊತ್ತಿರುವ ಹಾಗೆ ಸೈನ್ಸ್ ಎರಡೆರಡಲೇ ನಾಲ್ಕೇ ಆಗ್ಬೇಕು, ಒಂದು ಒಂದು ನಾಲ್ಕು ಸಾರಿ ಕೂಡಿಸಿದ್ರು ನಾಲ್ಕು ಆಗ್ತದೆ ಅನ್ನೋದನ್ನ ತಿಳಿಸಿಕೊಟ್ಟಂತ ಎಲ್ಲ ಮ್ಯಾಥಮೆಟಿಕ್ಸ್ ಟೀಚರ್ ಕೂಡ ಧನ್ಯವಾದಗಳು.
ಅವ್ರ ಮುಂದೆ ಮತ್ತು ನಾವು ನಿಂದಿರ್ಬೇಕಾಗತ್ತೆ. ಅದು ಭಯ ನಮ್ಮಿಂದ ಹೋಗಂಗಿಲ್ಲ. ಈಗ ನಾನೊಬ್ಬ ಟೀಚರ್ ಅದೇನೆ, ನನ್ನ ಮುಂದೆ ಮಕ್ಕಳಿದ್ದಾಗ ನಾನು ಹೇಳೋದು ನಾನು ಹೆಂಗ್ ಬೇಕಾದ್ರೆ ಜಿಗದಾಡಿ ಹೇಳ್ತೇನೆ. ಆದ್ರೆ ಅದೇ ಶಿಕ್ಷಕರು ನನಗೆ ಕಲಿಸಿದಂಥ ಶಿಕ್ಷಕರ ಮುಂದೆ ನಾನು ಮತ್ತು ವಿದ್ಯಾರ್ಥಿನೇ. ಅದಕ್ಕೆ ಮಾತನಾಡಬೇಕಾದಾಗ ನಾನು ಏನಾದರೂ ಒಂದೆರಡು ತಪ್ಪನ್ನು ಮಾತಾಡಿದ್ರೆ ಕ್ಷಮಿಸಬೇಕು ಅಂತೇಳಿ ಈ ನನ್ನೆಲ್ಲ ಗುರುವರ್ಯರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾವು SSLC ಇದ್ದಾಗ, ಆಮೇಲೆ ನಾನು ಅಮೃತೇಶ್ವರ ಸ್ಕೂಲಿಗೆ 6ನೇ ತನಕ ಬಂದೆ ಕನ್ನಡ ಶಾಲೆಯಿಂದ. ಅವಾಗಿದ್ದ ನಾನು ಬಹಳಷ್ಟು ಒಂದು ಶಿಕ್ಷಕರ ಪರಿಚಯ ನನಗೆ ಬಹಳ ಇದೆ. ನಾನು ಶಾಲೆಗೆ ಬಂದಾಗ ಅದ ನಮಗೆ ಶಾಲೆಗೆ ನಮ್ಮ ಹೊಸಕರ್ ಸರ್ ಬಂದರು, ಅವ್ರ ಕಡೆಯಿಂದ ನಾವು ಗಣಿತ ಒಂದು ವಿಷಯವನ್ನು ಕಲಿತಾ ಇದ್ವಿ. ಅವ್ರದ್ದು ವಿಚಾರ ಏನಪ್ಪಾ ಅಂದ್ರೆ, ನಾವು ಹೆಂಗಾದ್ರೂ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೇನೆ ನಮ್ಗೆ ಕಲಿಸ್ಬೇಕಂತ ಹೇಳಿ ಹೇಳ್ತಾ ಇದ್ರು. ಆ ರೀತಿಯಾದಂತಹ ಒಂದು ಶಿಕ್ಷಣವನ್ನ ನಾವು ಪ್ರಾಥಮಿಕ ಹಂತದಿಂದನ ಪಡೆದ್ವಿ.
ಈ 27 ವರ್ಷಗಳ ಅವಧಿಯಲ್ಲಿ ನಾನು ನನ್ನ ವೃತ್ತಿ ಜೀವನದಲ್ಲಿ ಸಹೋದ್ಯೋಗಿಗಳ ಮಾರ್ಗದರ್ಶನ, ಪ್ರೀತಿ ಇವುಗಳನ್ನು ಕಂಡೆ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಟೀಚರ್ ನಾನು ಮುಂದಿನ ಜನ್ಮದಲ್ಲಿ ನಿಮ್ಮ ಹೊಟ್ಟೆಯಲ್ಲೇ ಹುಟ್ಟುತ್ತೇನೆ ಅನ್ನುವಂಥ ಮಾತುಗಳನ್ನು ನಾನು ಕೇಳ್ತಿದ್ದೆ. ನಾನು ಹುಡುಗಿಯರಿಗೆ ಸಾಮಾನ್ಯವಾಗಿ ಹೇಳೋದೇನು ಅಂತಂದ್ರೆ, ಈ ಹುಡುಗಿಯರಿಗೆ ಹೆಚ್ಚಾಗಿ ಕಷ್ಟಗಳು ಬರ್ತವೆ. 2-3 ಮಕ್ಕಳನ್ನು ಕೈಯಲ್ಲಿ ಬಗಲಲ್ಲಿ ಇಟ್ಕೊಂಡು ನಂತರ ಬಂದು ಎಜುಕೇಷನ್ ಮುಗಿಸ್ತಾರ, ಕಂಟಿನ್ಯೂ ಮಾಡ್ತಾರ. ಇಂಥ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಅವರು ಕಲಿಯುವಾಗಲೇ ಸರಿಯಾಗಿ ಕಲಿತು ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು ಅಂತ ನನ್ನ ಅಭಿಪ್ರಾಯವಾಗಿತ್ತು. ನಾನು ನೋಡೋದಕ್ಕೆ ಸೌಮ್ಯವಾಗಿ ಕಾಣ್ತೇನೆ ಖರೆ, ಆದ್ರೆ ಹುಡುಗಿಯರು ದಿಟ್ಟರಾಗಿರ್ಬೇಕನ್ನೋದು ನನ್ನ ಅಭಿಲಾಷೆಯಾಗಿತ್ತು. ಯಾವಾಗಲೂ ತಮ್ಮ ಕಾಲ ಮೇಲೆ ತಾವು ನಿಂತ್ರೇನೆ ಬದುಕನ್ನು ಫೇಸ್ ಮಾಡೋದಕ್ಕೆ ಸಾಧ್ಯ. ಅದಕ್ಕಾಗಿ ಒಳಗೆ ನೀವು ಕೊಬ್ಬರಿ ಹಾಗೆ ಸಾಫ್ಟಾಗಿ ಇರ್ರಿ, ಆದ್ರೆ ಹೊರಗೆ ಕೊಬ್ಬರಿ ಹೊರಗೇನು ಹಾರ್ಡ್ ಇರುತ್ತಲ್ಲ ಹಾಗೆ ಹಾರ್ಡ್ ಆಗಿದ್ರೇ ನಾವು ಬದುಕೋದಕ್ಕೆ ಸಾಧ್ಯ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಇನ್ನು ನಮ್ಮ